ಬಾಟ್ಲಿ ತಗ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಇವತ್ತಿನ ವ್ಲಾಗ್ನ ಕೂಡ ಮಾರ್ನಿಂಗಿಂದಲೇ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ you all know, ನಾನು ಕಳೆದ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ಈ ಥರ ಒಂದು ಹೆಲ್ದಿ ಡ್ರಿಂಕ್ನ ಕುಡಿಯೋ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸೊ ಅದೇ ಥರ ಇವತ್ತು ಪುದೀನ ವಾಟರ್ನ ಮಾಡ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಜಸ್ಟ್ ಪುದೀನ ಸೊಪ್ಪು ಹಾಕ್ಕೊಂಡು ಪುದೀನ ವಾಟರ್ನ ಮಾಡಿಕೊಂಡು ಇವತ್ತು ಮಾರ್ನಿಂಗ್ ಕುಡಿತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಓಡಾಟಗಳಾಗ್ಬಿಟ್ಟಿದೆ ನನಗಂತೂ ಇತ್ತೀಚೆಗೆ, ಅಂದರೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ದೂರ ದೂರ ಟ್ರಾವೆಲ್ ಮಾಡಿಬರೋದು. ಮೊನ್ನೆ ದಾವಣಗೆರೆ ಅದೆಲ್ಲ ಹೋಗಿ ಬಂದಿದ್ವಿ. ಅಲ್ಲಿ 2 ಡೇಸ್ ಆಯಿತು ನಮಗೆ ಓಡಾಡಿಕೊಂಡು, ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ, ಮತ್ತು ದುರ್ಗಕ್ಕೆ ಬಂದು ಹಾಸ್ಪಿಟಲಲ್ಲಿ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಕ್ಕೆ 2 ದಿನ ಕಂಪ್ಲೀಟಾಗಿ ಆಗೋಯಿತು. ಸೊ ಅದಾದಮೇಲೆ ಬಂದ್ವಿ. ಅದಾದಮೇಲೆ ಮತ್ತೆ ದೇವಸ್ಥಾನ ಹೋದ್ವಿ. ಎಲ್ಲರೂ ನೋಡೇ ಇದ್ದೀರಾ ವೀಡಿಯೋನ. ಸೊ ಇಷ್ಟೆಲ್ಲ ಆಗತ್ತೆ. ಅದಾದಮೇಲೆ ಮತ್ತೆ ಇವತ್ತು ನಾವು ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ದುರ್ಗಕ್ಕೆ. MRI scanning ಇತ್ತು, ಹಾಗಾಗಿ ದುರ್ಗಕ್ಕೆ ಹೋಗಬೇಕು, ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಸೊ ಅಷ್ಟರ ಮಧ್ಯೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಂದರೆ ನೋಡಿದ್ರೆ ಕಿವಿದೆ ಓಲೆನೇ ಇಲ್ಲ, ಕಳ್ದಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ನನಗೆ ನಾನು ಯಾವತ್ತೂ ಇಷ್ಟು ದಿನದಲ್ಲಿ ನಾನು ಚಿಕ್ಕ ವಯಸ್ಸಿಂದನೂ ಯಾವುದು ಕಳ್ಕೊಂಡಿರೋದು, ಗೋಲ್ಡು ಅದು ಇದು ಕಳೆದಿರೋದು ಎಲ್ಲ ಇಲ್ಲ. ಬಟ್ ಇದನ್ನೇನೋ ನಾನೇನು ಕಳ್ದಾಕೊಂಡಿಲ್ಲ, ಅದು ಲೂಸಾಗಿಬಿಟ್ಟಿದೆ, ಲೂಸಾಗಿ ಕಳೆದೋಗ್ಬಿಟ್ಟಿದೆ. ಮತ್ತೆ ಸಡನ್ನಾಗಿ ಸ್ನಾನ ಮಾಡ್ಕೊಂಡು ಬಂದು ಕಿವಿ ನೋಡ್ಕೊಳ್ತೀನಿ, ಕಿವಿಲಿ ಓಲೆ ಇಲ್ಲ. ಅಯ್ಯೋ ಏನು ಈ ಥರ ಆಯಿತು ಅಂತ ಅಂದ್ಕೊಂಡೆ. ಅದರಲ್ಲೂ ಮಂಗಳವಾರ ಬೇರೆ. ಸೊ ಮಂಗಳವಾರ ಇವತ್ತು ನನ್ನ ವಾರ ಸಿಕ್ಕೇ ಸಿಗುತ್ತೆ ಅಂತ ಅದೊಂದು ಹೋಪು. ಬಟ್ ನಾನು ಯಾವತ್ತೂ ಎಲ್ಲೂ ಕಳ್ದಾಕೊಂಡಿಲ್ಲ, ಯಾವತ್ತೂ ಏನು ಕಳ್ದಾಕೊಂಡಿಲ್ಲ. ಸೊ ಇದೇನು ಹಿಂಗಾಗಿ ಹೋಗ್ಬಿಡ್ತು ಅಂತ ಅಂದ್ಕೊಂಡು ಮತ್ತು ಸ್ನಾನ ಮಾಡಿ ಬಂದ ತಕ್ಷಣ ನೋಡಿಕೊಂಡೆ, ಇರಲಿಲ್ಲ. ಸಡನ್ನಾಗಿ ಹೋದೆ, ನಮ್ಮಮ್ಮ ಇನ್ನೇನು ವಾಶ್ರೂಮ್ಗೆ ಹೋಗ್ತಾಯಿದ್ರು, ಅಷ್ಟರಲ್ಲಿ ಹೋದೆ, ಹೋಗಿ ನೋಡಿದೆ, ಅಲ್ಲೇ ಇತ್ತು. ಸ್ನಾನ ಮಾಡಿದ ಥರ ಒಂದಿತ್ತು, ಬೆಡ್ ಮೇಲೆ ಒಂದಿತ್ತು. ಆದರೆ ತಿರ್ಪು ಒಂದು ಕಡೆ ಇತ್ತು, ಮೇಲ್ಗಡೆದೊಂದು ಕಿವಿ ಓಲೆದು ಒಂದು ಕಡೆ ಇತ್ತು. ಸೊ ಸದ್ಯ ಸಿಕ್ತು ಸಿಕ್ತು ಅಂದ್ಕೊಂಡು ರೆಡಿಯಾಗಿ ನಾನು ಕೂಡ ಇನ್ನೇನು ಹೊರಟ್ವಿ. ಹೊರಟು ಹಾಸ್ಪಿಟಲ್ ಕೂಡ ಬಂದ್ವಿ. ಬಂದು MRIಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅದೆಲ್ಲ ಆಯಿತು. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದರೆ ಮತ್ತೆ ಒಂದು ಮೂಗ್ನತ್ತು, ನೋಸ್ ಪಿನ್ ಅಂತ ಏನು ಹೇಳ್ತೀವಿ, ಆ ಮೂಗ್ನತ್ತು, ಅದನ್ನು ಕೂಡ ಕಳ್ದಾಕೊಬಿಟ್ಟಿದ್ದೀನಿ. ಕಳ್ದಾಕೊಬಿಟ್ಟಿದ್ದೀನಿ ಅಂದರೆ ಜಿಪ್ಪು ಪರ್ಸಲ್ಲಿ ಇಟ್ಟಿದ್ದೆ, ಅದನ್ನು ತೆಗಿತಾ ಬ್ಯಾಗೊಳಿಂದ ತೆಗಿತಾ ಇಕ್ತಾ ಅದನ್ನೇ ಎಲ್ಲೋ ಉದುರಿಸ್ಬಿಟ್ಟಿದ್ದೀನಿ. ಅದು ಕೂಡ ಬೆಳಗ್ಗೆ ಕಸ ಹೊಡಿಬೇಕಾದ್ರೆ ಈ ಥರ ನೋಡ್ತಾ ಇರ್ಬೋದು, ಪರ್ಕೆಲೇ ಸಿಕ್ತು, ಕಸದಲ್ಲೇ ಸಿಕ್ತು. ಸೊ ಯಾವುದನ್ನು ನಾನು ಬಿಟ್ಟು ಹೋಗಿಲ್ಲ, ಯಾವುದನ್ನು ಕಳೆದೋಗಿಲ್ಲ, ಇಲ್ಲಿ ತನಕನೂ ಹೋಗಿಲ್ಲ, ಇದು ಹೋಗಿಲ್ಲ. ನಂದು ಅನ್ನೋದು ನನ್ನ ಹತ್ರನೇ ಐತೆ. <laughs> ನೋಡ್ತಾ ಇರ್ಬೋದು, ಸಿಕ್ಕಿತ್ತು, ಅದೇ ಖುಷಿ. ಅಂದರೆ ಇದು ಮಿಸ್ ಆಗಿದೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದು ನೋಡಿದ್ರೆ ಅಲ್ಲಿ ಸಿಕ್ತು, ಆಗ ಖುಷಿ ಆಯಿತು, ಅಯ್ಯೋ ಸಿಕ್ತಲ್ಲ ಅಂದ್ಕೊಂಡು. ಸೊ ಈ ಥರ ಬರೀ ಅಂದರೆ ಗೋಲ್ಡು ಡಮರಾಗೋ ಇದು ಇವಾಗ ಬೇರೆ ಗೊತ್ತಲ್ಲ ಎಷ್ಟು ರೇಟ್ ಇದೆ ಅಂತ. ಆ ಒಂದು ಓಲೆ ತೊಗೊಳಕ್ಕೆ ಏನಿಲ್ಲ ಅಂದರೂ ಈಗಿನ ರೇಟಲ್ಲಿ ಒಂದು 7,000, 7,000 to 8,000 ಆಗ್ಬೋದು ಒಂದು ಓಲೆಗೆ, ಮೇ ಬಿ ಆಗ್ಬೋದು, ಗೊತ್ತಿಲ್ಲ, ಜಾಸ್ತಿ ಆಗ್ಬೋದೇನೋ. ಇವಾಗ ತೊಗೊಳ್ತೀವಿ ಅಂದರೆ ಅಷ್ಟಾಗತ್ತೆ. ಸೊ ಅದು ನೀರು ಕುಡಿತಾಯಿತ್ತು. ಇನ್ನು ಸ್ವಲ್ಪ ಹೊತ್ತಿಗೆ ನಾನೇನಾದರೂ ನೆನೆಸ್ಕೊಂಡಿಲ್ಲ, ನಮ್ಮಮ್ಮ ಏನಾದರೂ ಸ್ನಾನ ಮಾಡಿದ್ರು ಅಂದರೆ ಮುಗ್ದೋಗಿತ್ತಲ್ಲಿ. ಅಷ್ಟರೊಳಗೆ ಓಡೋಗ್ಬಿಟ್ಟೆ ನಾನು, ಎಲ್ಲಾದರೂ ಇದೆಯಾ ಅಂತ ನೋಡೋಣ ಅಂತ. ಸದ್ಯಕ್ಕೆ ಅಲ್ಲೇ ಇತ್ತು. ಅದಾದಮೇಲೆ ಒಂದು ಬೆಡ್ ಮೇಲಿತ್ತು, ಹೇಗೋ ಸಿಕ್ತಲ್ಲ ಅಂದ್ಕೊಂಡು ಖುಷಿ ಪಟ್ಕೊಂಡು ಇದ್ದಿದ್ದಾಯಿತು. ಸೊ ಅದಾದಮೇಲೆ ನಮ್ಮ ಅಕ್ಕ ಬಂದಿದ್ಲು. ಅಂದರೆ ನಮ್ಮ ಅತ್ತಿಗೆ ಪಾಪು ನೋಡೋಕ್ಕೆ ಬಂದಿರಲಿಲ್ಲ, ಹಾಗಾಗಿ ಅವಳು ಕೂಡ ಹಾಸ್ಪಿಟಲಿಗೆ ಬಂದಿದ್ಲಲ್ವ. ಸೊ ಹಾಗೆ ಹಿಂಗೆ ಅವ್ರಿಗೂ ಕೆಲಸ ಅದು ಇದು, ಹುಷಾರಿರಲಿಲ್ಲ, ಈ ಥರ ಆಗಿ ಇವತ್ತು ಬಂದು ನೋಡ್ಕೊಂಡು ಹೋಗೋಣ ಅಂತ. ಸೊ ಬಂದರೆ ಈಗ ಪಾಪುನ ಹೊಸ್ದಾಗಿ ಪಾಪುನ ನೋಡೋಕ್ಕೆ ಯಾರಾದರೂ ಹೋಗ್ತಾ ಇದ್ದಾರೆ ಅಂದರೆ, ನೆಂಟರಾಗೋರು ಯಾರಾದರೂ ಹೋಗ್ತಾ ಇದ್ದಾರೆ ಅಂದರೆ ಈ ರೀತಿ ಅಕ್ಕಿ, ಕೊಬ್ಬರಿ, ಬೆಲ್ಲ ಮತ್ತು ಏನು ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಎಣ್ಣೆ ತಗೊಂಡೋಗಿ ತಲೆಗೆ ಹಚ್ಬೇಕಂತೆ. ಸೊ ಇದೇನೋ ನಾನು ಫಸ್ಟ್ ಟೈಮ್ ನೋಡಿರೋದು. ಅಂದರೆ ನನಗೆ ನಮ್ಮ ಪಾಪು ಹುಟ್ದಾಗ ಯಾರಾದರೂ ಹಿಂಗೆ ತಂದಿದ್ದರೆ ನನಗೆ ಗೊತ್ತಿಲ್ಲ, ನಾನು ಅವಾಗ ಇಲ್ಲಿ ಇರಲಿಲ್ಲ ಅಲ್ಲ ಪಾಪು ಜೊತೆ, ಹಂಗಾಗಿ ನನಗೆ ಗೊತ್ತಿಲ್ಲ. ಮತ್ತು ನಾನು ಯಾರಿಗೂ ನೋಡಿಲ್ಲ ನಾನು ಈ ಥರ ತೊಗೊಂಡೋಗಿರೋದು, ಇದೇ ಫಸ್ಟ್ ನೋಡಿದ್ದು. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಶೇರ್ ಮಾಡಿದೆ. ಅವರಿಲ್ಲ ತೊಗೊಂಡೋಗ್ತಾರೆ ಈ ಥರ ನೆಂಟರಾಗೋರು ಬಂದರೆ ಫಸ್ಟ್ ಟೈಮ್ ನೋಡೋಕೆ ಹೋದರೆ ಈ ಥರ ಮುಂಚೆ ಕಾಲದಲ್ಲೆಲ್ಲನೂ ಹಿಂಗೇನೆ ತೊಗೊಂಡೋಗ್ತಾಯಿದ್ರು, ಅದಕ್ಕೆ ನಾನು ತೊಗೊಬಂದಿದ್ದೀನಿ ಅಂತ ಹೇಳಿದ್ಲು. ಅಂದರೆ ನನಗೆ ಹೊಸ್ದು, ಬಟ್ ಅವ್ರಿಗೆ ಗೊತ್ತಂತೆ. ಹಾಗಾಗಿ ಇದನ್ನ ಏನಕ್ಕೆ ತೊಗೊಂಡು ಹೋಗ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಮುಂಚೆ ಕಾಲದಲ್ಲಿ ತೊಗೊಂಡು ಹೋಗ್ತಾ ಇದ್ರಂತೆ. ಆದರೆ ಮುಂಚೆ ಕಾಲದಲ್ಲಿ ಏನೇ ಮಾಡಿದ್ರು ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ.
ಯಾರ್ ಪಾಪ?
ಬಟ್ ನಮ್ಮ ಕಾಲದಲ್ಲಿ ಅದು ಮಾಡೋದು ಕಡಿಮೆ ಆಗಿದೆ. ಬಟ್ ಅದು ರೀಸನ್ಗಳು ಗೊತ್ತಿಲ್ಲಲ್ಲ, ಹಂಗಾಗಿ ಏನಕ್ಕೆ ತೊಗೊಂಡೋಗ್ತಾರೆ ಈ ಥರ ಅನಿಸುತ್ತೆ. ಅದಕ್ಕೂ ಕೂಡ ಒಂದು ರೀಸನ್ ಇರುತ್ತೆ ಏನಕ್ಕೆ ತೊಗೊಂಡೋಗ್ತಾರೆ ಎಂತು ಅನ್ನೋದು. ಸೊ ಇರಲಿ, ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ ನೋಡೋಣ ಏನಕ್ಕೆ ತೊಗೊಂಡೋಗ್ತಾಯಿದ್ರು ಅಂತ.
ಬೈಲ್ ಬೈಲ್
ಸೊ ಅದಾದಮೇಲೆ ಬಂದ್ವಿ, ಪಾಪು ಹತ್ರ ಬಂದು ಪಾಪು ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ಲು.
ಬೈಲ್ ಬೈಲ್ ಯಾರ್ ಕಾಣಂಗ್ ಪಾಪ?
ನಾನು ಕೂಡ ಬಂದು ಪಾಪು ಮಾತಾಡಿಸ್ಕೊಂಡು ಕೂತಿದ್ದೆ.
ಪಾಪ ಅಲ್ಲ, ಮಮತತೆ ಕಾಣತ್ತೆ.
ನಮ್ಮ ಪಾಪು ಜೊತೆ ನಮ್ಮ ಪಾಪಣ್ಣಿ ಮಾತಾಡ್ತಾ ಇದ್ದ, ಅಂದರೆ ನಮ್ಮ ಹಿತನ್ ಮಾತಾಡ್ತಾ ಇದ್ದ. ಅಲ್ಲಿಂದ ಮನೆ ಹತ್ರ ಬಂದು ಮಶ್ರೂಮ್ ತೊಗೊಂಡು ಬಂದಿದ್ದೆ. ಅಂದರೆ ಮೋರಿಂದ ಮಶ್ರೂಮ್ ತೊಗೊಂಡು ಬಂದಿದ್ದೆ, ಪ್ಯಾಕೆಟ್ ಮಶ್ರೂಮು. ಸೊ ಈಗೆಲ್ಲ ಈ ಮಳೆಗಾಲದಲ್ಲಿ ಅಣಬೆಗಳು ಎದ್ದೇಳ್ತಾ ಇದ್ದಾವೆ ಊರುಗಳಲ್ಲಿ, ಹೊಲಗಳಲ್ಲಿ. ಬಟ್ ಆದರೆ ನಮ್ಮ ಮನೇಲಿ ಯಾವತ್ತೂ ಸಿಕ್ಕೇ ಇಲ್ಲ ಈ ಥರ ಅಣಬೆ. ಹಾಗಾಗಿ ಮಶ್ರೂಮ್ ತೊಗೊಂಡು ಬಂದಿದ್ದೆ ಅಂಗಡಿಯಿಂದ ಪ್ಯಾಕೆಟು. ಹಾಗಾಗಿ ಅವನ್ನಿವತ್ತು ಏನಾದರೂ ಮಾಡೋಣ, ಪಲಾವ್ ಏನಾದರೂ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ತೊಗೊಂಡು ಬಂದು ಈ ಪಾಕೆಟ್ ಮಶ್ರೂಮ್ ಅವತ್ತೇ ಮಾಡಿಬಿಡ್ಬೇಕು, ಇಲ್ಲ ತಿರುಗಿ ದಿನ ಮಾಡಿಬಿಡ್ಬೇಕು, ಇಲ್ಲಾಂದರೆ ಸ್ವಲ್ಪ ಎಲ್ಲ ಹಾಳಾಗಿ ಹೋಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಇವತ್ತು ತೊಗೊಂಡು ಬಂದು 2 ದಿನ ಆಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಈಗ ಸ್ವಲ್ಪ ನೀರಿಗೆ ಅರಿಶಿನ ಪೌಡರ್ ಹಾಕಿ ನೆನೆಸಿಡ್ತಾ ಇದ್ದೀನಿ. ಅರಿಶಿನ ಪೌಡರ್ ಹಾಕಿದ್ರೆ ಕ್ಲೀನ್ ಆಗುತ್ತೆ ಅಂತ. ಸಿಪ್ಪೆ ಈ ರೀತಿ ಎಲ್ಲ ಮಣ್ಣು ಗಲೀಜು ಥರ ಇರುತ್ತಲ್ಲ, ಈ ರೀತಿ ಸಿಪ್ಪೆ ಪೀಲ್ ಆಗುತ್ತೆ, ಈಸಿಯಾಗಿ ಸಿಪ್ಪೆ ತೆಗಿಬೋದು. ಅದನ್ನೆಲ್ಲ ಸಿಪ್ಪೆ ತೆಗೆದು ನೀಟಾಗಿ ಮಾಡ್ಬೋದು. ಈ ಥರ ನೋಡ್ತಾ ಇರ್ಬೋದು. ಹಿಂಗೆ ಹಿಂದೆಗಡೆಯಿಂದ ಹಿಂಗೆ ಇಟ್ಕೊಂಡು ತೆಗೆದ್ರೆ ಅದು ನೀಟಾಗಿ ಆ ಪರೆ ಎಲ್ಲ ಬಿಟ್ಟೋಗುತ್ತೆ. ಮೇಲ್ಗಡೆ ಏನಿರುತ್ತೆ ಅದೆಲ್ಲ ಡರ್ಟ್ ಥರ ಕಾಣಿಸುತ್ತಲ್ಲ, ಸೊ ಅದೆಲ್ಲನೂ ಬಿಟ್ಟೋಗುತ್ತೆ. ಈ ಥರ ನೀಟಾಗಿ ಆಗುತ್ತೆ. ಸೊ ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ನಾನು ಕೂಡ.
ಹೊಲದಲ್ಲಿ ನ್ಯಾಚುರಲ್ ಆಗಿ ಹುಟ್ಟೋ ಅಣಬಿಗೂ ಈ ಥರ ಪ್ಯಾಕೆಟ್ ಅಣಬಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ. ಟೇಸ್ಟ್ ವೈಸು ಕೂಡ ಡಿಫ್ರೆನ್ಸ್ ಇರುತ್ತೆ. ಜೊತೆಗೆ ಆ ಒಂದು ನೋಡೋಕ್ಕೆ ಕೂಡ ಡಿಫ್ರೆನ್ಸ್ ಅನ್ನೋದು ಕಂಡೇ ಕಾಣಿಸುತ್ತೆ. ಏನಂದರೆ ಅದು ಒಳಗಡೆ ಎಲ್ಲ ಕಪ್ಪು ಥರ ಇರುತ್ತಲ್ವ, ಸೊ ಅದಾಗಿರ್ಬೋದು. ಟೇಸ್ಟ್ ಕೂಡ ಅಷ್ಟೇ, ಅದು ನ್ಯಾಚುರಲ್ ಆಗಿ ಬೆಳೆದಿರುವಂಥ ಟೇಸ್ಟೇ ಬೇರೆ. ಸೊ ಹಾಗಾಗಿ ಈಗ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ಮೆಣಸು, ಲವಂಗ, ಹಾಗೆ ಪುದೀನ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಗ್ರೀನ್ ಕಲರ್ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಪೇಸ್ಟ್ ಕೂಡ ರೆಡಿ ಆಯಿತು. ಈಗ ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ರೆಡಿ, ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಬೇಕು. ನಾನು ಮಶ್ರೂಮ್ ಜೊತೆಗೆ ನಾನು ಇದನ್ನು ಕೂಡ ಹಾಕ್ಕೊಂಡಿದ್ದೆ. ಏನಂದರೆ ಬಟಾಣಿ ಕೂಡ ನೆನೆಸಿಟ್ಟು ಹಾಕ್ಕೊಂಡೆ. ಹಾಗಾಗಿ ಈಗ ಮಶ್ರೂಮ್ನ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಈ ಫ್ರೈ ಎಲ್ಲ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ತಕ್ಕೊಂಡು ಇದೇ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಮತ್ತು ನೆಕ್ಸ್ಟು ಎಲ್ಲ ಈರುಳ್ಳಿ, ಟೊಮೊಟೊ ಏನಿರುತ್ತೆ, ಮತ್ತು ರುಬ್ಬಿಟ್ಟಿರುವಂಥ ಪೇಸ್ಟು ಎಲ್ಲನೂ ಏನಿರುತ್ತೆ, ಮತ್ತು ಸ್ಪೈಸಿ ಐಟಮ್ಸ್ ಏನಿರುತ್ತೆ ಎಲ್ಲನೂ ಹಾಕಿ ರೆಡಿ ಮಾಡಿಕೊಂಡ್ರೆ ಇದು ಮಶ್ರೂಮ್ ಪಲಾವ್ ರೆಡಿ ಆಗುತ್ತೆ.
ಏನೋ ಮಾಡ್ತಾಳೆ.
ನಾನು ಕಂಪ್ಲೀಟಾಗಿ ಏನು ರೆಸಿಪಿನ ಶೇರ್ ಮಾಡಿಲ್ಲ. ಸೊ ಮುಂದೆ ಇನ್ನೊಂದು ದಿನ ಯಾವತ್ತಾದರೂ ಶೇರ್ ಮಾಡ್ತೀನಿ.
ತಿಕ್ಕ ಮುಚ್ಕೊಂಡು ಮಾಡ್ಬೇಡ, ಏನೋ ಕೈ ಹಿಡ್ಕೊಂಡು
ಹೆಂಗಿದೆ ಜೀವನ ಅಂತ ಕೇಳೋಣ.
ಕೈ ತೋರ್ಸು.
ಈ ಪಾಟಿ ಕೆಳಕ್ಕೆ ಇಕ್ಕಿದ್ದೀನಿ.
ಪಿನ್ ಹಿಡ್ಕೊಂಬಂದಿದ್ಯಾ ನೀನು?
ನಮ್ದಾಗ ಏನ್ರಿ? ಅರೆ ನನ್ನ ಹತ್ರ ಪಿನ್ನ ಯಾಕಿರ್ತಿತ್ತ?
ಹಿಂಗ್ ಕೈ ತೋರ್ಸು ಮತ್ತೆ.
ದೇವ್ರಣಿ ಏನಿಲ್ಲ ನೋಡಲ್ಲಿ.
ನನ್ನ ಲೈಫ್ ನೋಡು.
ಯಾಕೆ?
ನನಗೆ ಅಲ್ವಾ ತಿನ್ಸಕ್ ಬರ್ತೀಯ?
ಅರೆ
ನನಗೆ ಗೊತ್ತಾಗ್ಲಿಲ್ಲ ಅಕ್ಕ.
ಯಾಕಿಲ್ಲ ಕಣೆ.
ಯಾಕೆ?
ಏನ ಡೌ ಮಾಡ್ತಾಳಮ್ಮ ಇಲ್ಲಿ ಇದ್ಕೊಂಡು.
ತೆಗಿ. ಆ ಫೋನ್ ಇಕ್ಕಿದ್ದೀನಿ ತೆಗಿಯ.
ಕೈಯಾಗ ಏನ ಹಿಡ್ಕೊಂಡಾಳ ಡೌ ಮಾಡ.
ಏನ್ ಹಿಡ್ಕ ಬರೋಣ ರಾಜಿ ನಾನು?
ಯಾಕತ್ತೆ ಮತ್ತೆ ಕೈಯಲ್ಲಿ
ಅಮ್ಮ ತೋರ್ಸಮ್ಮ, ಕೈ ತೋರ್ಸಮ್ಮ. ಶೇಳ ಯಾಕ?
ಬಿಡಾಕೇನ?
ಏ ನಾನು ಹೆಂಗ್ ಸುಮ್ನೆ ಹೆಂಗ್ ಮಾತಾಡ್ಸಣ ನಿನ್ನ ಹೆಂಗ್ ನಡಿ ನಾನು ಇಲ್ಲ ಇವತ್ತು ಒಂದು ಹಾಯ್ ಹಲೋ ನಮಸ್ಕಾರ, welcome back to my YouTube channel.
ಇಲ್ಲ ಗೈಸ್, ನನಗೆ ಗೊತ್ತೇ ಗೊತ್ತೇ ಗೈಸ್, ಅವಳು ಯಾಕೆಲ್ಲ ಮೂರ್ಖ ನನಗೆ ಗೊತ್ತಾಗ
ಇವತ್ತು ನಮ್ಮ ಮುಸ್ಸಂಜೆ ಹೊತ್ತಲ್ಲಿ ನಮ್ಮ ರಾಜಿ ಜೊತೆ ಮಾತುಕತೆ, ಹೆಂಗ್ ಹೋಗ್ತೈತೆ ಜೀವನ ಅಂತ ಕೇಳೋಣ ಅಂತ ಕುತ್ಕೊಂಡಿದ್ದೀನಿ ಅಷ್ಟೇ. ಹೆಂಗ್ ಹೋಗ್ತೈತೆ?
ಮಾತಾಡೆ.
ಹಿಂಗೆ ಹೋಗ್ತಾ ಐತೆ.
ಏಯ್ ಹೇಳು ಒಂದ್ ಸ್ವಲ್ಪ, ಮದ್ವೆ ಅಂದ್ಮೇಲೆ ಹೆಂಗ್ ಹೋಗ್ತೈತೆ ಜೀವನ?
ನನ್ಗೆ ಹೇಳ್ಕೊಡಲಿ,
ಹೇಳೆ.
ಕೈಗೆ ತೋರ್ಸು ಫಸ್ಟ್.
ಇಲ್ಲೇ ಏನಿಲ್ಲ ಕಣೆ ನನ್ನ ಹತ್ರ ಯಾಕೆ ಹೆಂಗ್ ನಡೀತೈತೆ ಏನು ಅಂತ ಕೇಳೋಣ
ನೀನು ಈ ತರ ಹೇಳ್ ರಾಜು,
ಕುಂಡಿಸ್ಕೊಂಡಿದ್ದೀನಿ.
ಏನ್ ನಡೀತಾ ಇಲ್ಲ, ಹಿಂಗೆ ನಡೀತಾ
ಹೆಂಗ್ ನಡೀತೈತೆ ಜೀವನ?
ಹೇಳೆ.
ಐತೆ.
ಹಿಂಗೆ ಹೆಂಗೆ ನಡೀತೈತೆ
ಬೆಳಗ್ಗೆ ಎದ್ದು ಏನೇನ್ ಮಾಡ್ತೀಯಾ
ಹೆಂಗದೆ?
ಈಗ ಎಲ್ಲ ವೇಸ್ಟ್ ಫೆಲೋಸ್ ಗೈಸ್. ನಾನು ವಿಡಿಯೋ ಮಾಡೋಂಥ ಕ್ಯಾರೆಕ್ಟರ್ಗಳ ಮನೆಗೆ ಯಾವಿಲ್ಲ.
ಹೇಳೆ. ಬೆಳಗ್ಗೆ ಎದ್ದು ಏನೇನ್ ಮಾಡ್ತೀಯ ನೀನು?
ಇಲ್ಲ ಮಿಡ್ಲ್ ನೋಡು ಹೆಂಗ್ ನಡೀತೈತೆ ಜೀವನ ಅಂತ ಅವ ನಮ್ಮಮ್ಮನ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಕ್ಕೆ ಆಗಲ್ಲ.
ಮ್ಯೂಸಿಕ್
ಹೆಂಗ್ ನಡೀತೈತೆ ಜೀವನ ಮದ್ವೆ ಆದ್ಮೇಲೆ?
ಏನ್ ನಡೀತಾ ಇದೆ ಹಂಗೆ?
ಎಷ್ಟು ಕಷ್ಟ ಆಗ್ತೈತೆ, ಎಷ್ಟು ಈಸಿ ಆಗ್ತೈತೆ?
ಕಷ್ಟ ಅಂದ್ರೆ ಮದ್ವೆ ಆದ್ಮೇಲೆ ಏನು ಡಿಫ್ರೆನ್ಸ್ ಕಂಡಿಲ್ಲ. ಡಿಫ್ರೆನ್ಸ್ ಅಂತ ಒಂದ್ ಕಂಡಿರೋದು ಅಂದ್ರೆ ಅಡ್ಗೆ ಮಾಡೋದು, ಪಾತ್ರೆ ತೊಳೆಯೋದು, ನೆಲ ತೊಳೆಯೋದು, ಇದೇ ಡಿಫ್ರೆನ್ಸ್. ಊರ್ ಬಿಟ್ಟು ಬೇರೆ ಊರಾಗಿರೋದು.
ಇಲ್ಲ, ಅದೆಲ್ಲ ಸುಳ್ಳು. ಊರ್ ಬಿಟ್ಟೇನು ಊರಾಗಿರಲ್ಲ, ಅಲ್ಲಿ ಬಿತ್ತಿರ್ತಾರೆ. ನೀವೇ ವಿಡಿಯೋದಾಗ ನೋಡಿರ್ತೀರಾ.
ನೋಡಿಲ್ಲ ಗೈಸ್, ಎಷ್ಟು ದಿನ ಆಯ್ತು ವಿಡಿಯೋ.
ಏ ಯಾಕೆ ಸುಳ್ಳು ಅಂತ ಹೇಳಿ ಇವಾಗ, ಹೇಳಿ ಇವಾಗ. ಇನ್ನೇನು ಇನ್ನೇನು ಏನು ಖುಷಿ, ಎಷ್ಟು ಕಷ್ಟ?
ಖುಷಿನೂ ಐತೆ, ಕಷ್ಟನೂ ಐತೆ, ಎರಡು ಸಿಹಿ ಕಹಿಯಾಗಿ ಎರಡು ಅಡ್ಜಸ್ಟ್ ಆಗ್ತಾ ಹೋಗ್ತಾ ಐತೆ.
ಸ್ವಲ್ಪ ಮಾತಾಡು ಉದ್ದಕ್ಕೆ.
ಉದ್ದಕ್ ಮಾತಾಡುವ. 5 ಮಾರ್ಕ್ಸ್ ಕ್ವಶನ್ ಇದು. ನೀನ್ 1 word answer 1 marks question ಅಲ್ಲ, 5 ಮಾರ್ಕ್ಸ್ ಕ್ವಶನ್.
ನನ್ಗಿನ್ನ ಅಷ್ಟು ಜೀವನ ಗೊತ್ತಿಲ್ಲ. ಕೈ ತೋರ್ಸಲ್ಲ ಅಲ್ಲಿ ಎದ ಒಂದ್ಸರಿ ಗೈಸ್.
ಅಲ್ಲಿ ಏನಿಲ್ಲ ಕಣೆ ಕೈಯಾಗೆ, ಏನು ಇಲ್ಲ ಅಂತ ಹೇಳ್ತಾ ಇಲ್ವಾ?
ಅವಳು ನನ್ಗೇನೋ ಮಕ್ಕರ್ ಮಾಡಕ್ ಬರ್ತಾಳ, ಮಕ್ಕರ್ ಮಾಡಿಸ್ಕೊಂಬಲ್ಲ.
ನಾ ದೇವ್ರೇನೆ, ನನ್ನ ಹತ್ರ ಏನಿಲ್ಲ, ನನ್ನ ಕೈಯಾಗ ಏನಿಲ್ಲ. ಇಲ್ಲ ಕೈ ಎರಡು ಇಲ್ಲೇ ಇದಾವೆ.
ಅವಳು ಎದ್ದಾಳ್ಸಿ ಎದ್ದಾಳಿದ್ರೆ ಗೊತ್ತಾಗುತ್ತೆ ಗೈಸ್.
ಹಾ,
ಹಿಂಗೆ ಹಿಂಗೆ ಎದ್ದಾಳ್ತಾಳೆ, ಹಿಂಗಲ್ಲ ಸ್ಟ್ರೈಟ್ ಆಗಿ.
ದೇವ್ರಣೆ ಏನಿಲ್ಲ. ಏನೈತ್ ನನ್ನ ಹತ್ರ?
ಎದ್ರ ಗೊತ್ತಾಗ್ತದ.
ಎರಡು ಕೈ ಇಲ್ಲೇ, ನನ್ ಬಾಯಿ ಇಲ್ಲೇ, ನಾನು
ಏನೋ ಕೆಂಪಾಗಿಟ್ಟದ ಇಟ್ಕೊಂಡಿದ್ದಾಳೆ, ಅದು ಯಾವ್ದು ಗೊತ್ತಿಲ್ಲ. ಮೆಣಸಿನ್ಕಾಯಿ ಅಥವಾ ಏನೋ ಗೊತ್ತಿಲ್ಲ.
ಏ ಅಲ್ಲಿ ನೀನ್ ಹೇಳು how is going
ಇದ್ದಾಳೆ ಅಲ್ಲ, ಹೇಳ್ದೆ ಅಷ್ಟೇ, ಹೇಳಿದ್ನಲ್ಲ. ಇನ್ನೇನು ಹೇಳ?
ಅಷ್ಟೇನಾ?
ಇನ್ನ
1.5 ವರ್ಷದ್ದು ಇಷ್ಟೇ, 1.5 ವರ್ಷದ್ದು ಇಷ್ಟು ಹೇಳ್ಬಿಟ್ಲು.
ಒಂದೂವರೆ ವರ್ಷ ಅಷ್ಟೇ ಅಲ್ವಾ ಗೈಸ್? ನಂಗೆ ವರ್ಷ ಏನೋ ಗೊತ್ತಿಲ್ಲ. ಪ್ರಾಂಕ್ ಎಲ್ಲ ಮಾಡಿದ್ರೆ ನಾನು ಮಾಡಿಸ್ಕೊಂಬಲ್ಲ ಗೊತ್ತಿಲ್ಲ.
ಏ ಜಿಗ್ಲಾಕಿದೀನಿ ಎಲ್ಲಲ್ಲ
ಆ ಜಿರ್ಲೆ ದಿನ ಗೈಸ್, ಜಿರ್ಲೆ ದಿನ ನಮ್ಮ ರೂಮಲ್ಲಿ ಎಷ್ಟೊಂದು ನೋಡ್ತೀನಿ ಅವಳು, ಒಂದು ಜಿರ್ಲೆ ಗೆದ್ರಸುತ್ತೆ ಎದ್ರಕಂತೀನಿ.
ಎಲ್ಲಲ್ಲ ಏ ಕೊಡು, ನೋಡಿಲ್ಲ ಅಂದ್ರೆ ಹೆದರ್ಕೊಂಬಿಟ್ಟಿಲ್ವಾ ನೀನು?
ಇಂಥವೆಲ್ಲ ಹೆದರ್ಕಂತಾಳ ಗೈಸ್. ಅಲ್ಲ, ಅವಳು ಹಾಕಿರೋದೇನು? ನನ್ ದಿನ ನೋಡ್ತಿರ್ತೀನಿ 25.
ಅಮ್ಮ ಇದ ನೋಡು, ಏನ್ ಮಂಡ್ರಕಪ್ಪೆ ತರ ಇಲ್ವಾ?
ಅದೇನು ಅನ್ಸ್ತಿಲ್ಲ ನನ್ನ ಕೈಯಾಗ ಆಗ್ಲಲ್ಲ. ಇದು ನೋಡ್ತಾ ಗೈಸ್, ಇದು ಪ್ರಾಂಕ್ ಅಲ್ಲ. ಅಲ್ಲ, ಪ್ರಾಂಕ್ ಮಾಡಕ್ ಬಂದ್ರೆ ಪ್ರಾಂಕ್ ಆಗಿಲ್ಲ. ಇದನ್ನ ಆಗ್ಲೇ ನೋಡಿದೆ ನಾನು, ಅಲ್ಲಿ ಬಿದ್ದಿತ್ತು.
ಅಯ್ಯೋ, ನಾನು ಇದನ್ನ ಇಟ್ಕೊಂಡಿದ್ದು ಒಂಥರ ಚೇಳ್ ತರ ಕಾಣಿಸುತ್ತೈತಿ. ನಾ ಆಕೆ ಅವಳಿಗೆ ಎದುರಿಸೋಣ ಅಂದ್ರೆ ಅದು ಎದ್ರಕಂಬ್ಲೆ ಇಲ್ಲ ಗೈಸ್. ಅಂದ್ರೆ ನೋಡೋಳೆ, ಅದಕ್ಕೆ ಎದ್ರಕೊಂಡಿಲ್ಲ. ಇಲ್ಲಾಂದ್ರೆ ಹಾಕಿದ್ರೆ ಎದ್ರಕಂತ ಹಿಂಗ ಹಾಕಿದ್ ನಾನು.
ನೀನ್ ಬಿದ್ದಿದ್ದ ಗೊತ್ತಾಗಿಲ್ಲ ನನಗೆ, ಅದು ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ ಬಿದ್ದಿದ್ದು. ಗೈಸ್, ಒಂದು ಪ್ರಾಂಕ್ ಮಾಡಕ್ ಬರಲ್ಲ ಗೈಸ್. ನಾನ್ ಪ್ರಾಂಕ್ ಮಾಡ್ಬಿಟ್ರೆ ಅವಳು ಅಳ್ಬೇಕಂತ ಪ್ರಾಂಕ್ ಮಾಡ್ತೀನಿ.
ಮುಚ್ಚಿ ನೋಡ್ಕೇಳಿ ನೋಡ್ಕ.
ನಾನೇನೋ ಪ್ರಾಂಕ್ ಮಾಡಲ್ಲ.
ಹಂಗಂತ ನಾನು ಹಿಂಗ್ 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 ಒದ್ದೆ ಅಂದ್ಬಿಟ್ಟು ಅಯ್ಯೋ ಇವಳು ಹಂಗೆ
ಗೈಸ್, ಇದು ಪ್ರಾಂಕ್ ಅಂದ್ರೆ
ಯಾಕ
ಅಣ್ಣಮ್ಮನ್ ಮೇಲಿಂದ ಪ್ರಾಂಕ್ ಮಾಡ್ತಾವನೆ.
ಹಿಂಗ ಹಿಂಗ ಅಂದ್ಬಿಟ್ಟು ಅಯ್ಯೋ ಇವಳು ಇವಳು ಎದ್ರಕೊಬಿಡ್ತಾಳೆ, ಇವಳು ಎದ್ರಿಸ್ಬಿಡ್ತಾಳೆ ಅಂತ ಅನ್ಕೊಳ್ಳಿ. ಇವಳು ದೊಡ್ಡ ಬಜಾರಿ.
ಎದ್ರುಕೊಳ್ಳಲ್ಲ ಗೈಸ್.
ಸುಮ್ಮನೆ ನಾನು
ಗೈಸ್ ಸುಮ್ಮನೆ ಅಂತಾಳೆ, ಹೊಡೆದ್ರೆ ಏನ್ ನೋವು ಸಿಗುತ್ತೆ.
ಹಿಂಗ
ಮೊನ್ನೆ ಹೊಡೆಸ್ಕೊಂಡು 3 ದಿನ ಆದ್ರೂ ನೋವು ಹೋಗಿಲ್ಲ ಗೈಸ್, ಹಂಗ್ ಹೊಡಿತಾಳೆ.
ಅಯ್ಯೋ ಇಂಥ ನಾಟಕ ನಾಟಕ ಕಂಪ್ನಿ ಓನರ್ ರಾಜೇಶ್ವರಿ
ಉರ್ಗೈ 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 ಇಲ್ಲ ಗೈಸ್, ಅವಳ ಕೈ ಅಂತೂ ಉರ್ಗೈ.
ಅನ್ಕೊಂತಾರ ತಾನೆ, ಹಂಗೆ ಕಾಡ್ತೀಯ ಅವರು ಯಾರು ತಿಕ್ಲು ಅನ್ಕೊಂತಾರಂತೆ ಹಿಂಗ ಆಡಿದ್ರೆ.
ನಾನು ಹುಚ್ಚಿ, ನಾನು ಹುಚ್ಚಿ.
ಓಕೆ, ಯಾವ್ದನ್ನ ಒಳ್ಳೆ ಫ್ರಾಂಕ್ ಮಾಡೋಣ ಸುಮ್ಮನೆ.